ಯಾರು? ಅಣ್ಣ ಮನೇಲಿಲ್ಲ.
ರಮೇಶ್ ಮನೆಯಲ್ಲವೇ?
ಇಲ್ವಲ್ಲ. ಯಾರು ನೀವು?
ಸುಮಿತ್ರಾ ಅಂದ್ರೆ ನೀವೇನಾ?
ಹೌದು, ನೀವು?
ಮಹೇಶ್ ಅಂತ. ರಮೇಶ್ ಬಂದ ಮೇಲೆ ನನ್ನನ್ನು ಭೇಟಿಯಾಗಲು ತಿಳಿಸಿ.
ನಿಲ್ಲಿ, ಕಾಫಿ ಕುಡಿದುಕೊಂಡೋಗಿ.
ರಮೇಶ್ ಇಲ್ಲದೆ ನಾನು ಇಲ್ಲಿರುವುದು ತಪ್ಪಾಗುತ್ತದೆ ಸುಮಿತ್ರಾ.
ಅಣ್ಣ ನನಗೆ ಎಲ್ಲ ತಿಳಿಸಿ ಹೇಳಿದ್ದಾರೆ.
ಹೌದು ಸುಮಿತ್ರಾ, ನಾನು ಬಂದಿದ್ದು ರಮೇಶ್ನನ್ನು ನೋಡಲಿಕ್ಕಲ್ಲ, ನಿನ್ನನ್ನೇ ನೋಡಲಿಕ್ಕೆ. ಹೌದು, ನಿನ್ನ ಮನಸ್ಸನ್ನು ನಾನು ಮದುವೆಯಾಗಲು ಒಪ್ಪಿದೆಯಾ?
ಹೌದು, ಮನಸ್ಪೂರ್ವಕವಾಗಿ ಒಪ್ಪಿದ್ದೇನೆ.
ಸುಮಿತ್ರಾ, ಮದುವೆ ಅಂದರೆ ಹುಡುಗಾಟದ ಮಾತಲ್ಲ. ಒಂದು ಗಂಡ ಹೆಣ್ಣಿನ ಜೀವನ ಎಂಬ ನಡು ನಾಟಕದ ಎಂಬ ಸೂತ್ರಧಾರಿ ಇದ್ದಾಗೆ. ಒಮ್ಮೆ ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟಿದರೆ ಮುಗೀತು. ನಿನ್ನ ಮನವರಿತುಕೊಂಡು ನಿನ್ನ ನಡೆ ಗುಣಗಳನ್ನು ಪರೀಕ್ಷಿಸಲು ಬಂದಿದ್ದೆ. ನಾನಂತೂ ನಿನ್ನನ್ನು ಮನಸಾರೆ ಒಪ್ಪಿದ್ದೇನೆ.
ನೀವು ಒಪ್ಪಿದ ಮೇಲೆ ಅದು ಮುಗಿದೇ ಹೋಯಿತು. ಆದ್ರೆ ನಾನು ಹಿಂಜರಿಯುತ್ತಿರುವುದು ಅದಕ್ಕೋಸ್ಕರ ಅಲ್ಲ. ನಿಮ್ಮಂತ ವಿದ್ಯಾವಂತವರು ನನ್ನಂತ ಬರ ಹುಡುಗಿಯರನ್ನು ಮದುವೆ ಆಗುತ್ತಾರೆಂದರೆ ಅವರು ಅಸಹ್ಯ ಮಾಡಿಕೊಳ್ಳುತ್ತಾರೆ.
ಸುಮಿತ್ರಾ, ನನಗೆ ಎಂತಹ ಹೆಣ್ಣು ಬೇಕೆಂದರೆ ಮನೆ ಸಣ್ಣದಿರಲಿ ಮನಸ್ಸು ದೊಡ್ಡದಿರಲಿ ಎಂಬ ಹುಡುಗಿ ಬೇಕು. ಆ ಮನಸ್ಸು ನಿನ್ನಲ್ಲಿದೆ ಅಂತ ಮೇಲೆ ಎಂದೆಂದಿಗೂ ನೀನೇ ನನ್ನ ಸತಿ.
ಅದ್ಯಾವ ಜನ್ಮದ ಪುಣ್ಯವೋ ಏನೋ, ಆ ಭಗವಂತ ಇಂಥ ಗುಣವಂತನನ್ನು ನನಗೆ ಜೋಡಿ ಮಾಡ್ತಾ ಕಳಿಸ್ತಾ ಇದ್ದಾನೆ.
ನನಗೆ ಬೇಕಾಗಿದ್ದನ್ನು ನೀನು ಕೊಡುವೆಯಾ?
ಹಾ, ಖಂಡಿತವಾಗಿಯೂ ಕೊಡುವೆ. ಕಾಫಿ ಕುಡಿಯುವಿರಾ?
ಈ ನಿನ್ನ ಕೆಂದುಟಿಯಿಂದ ಒಂದು ಸಿಹಿಯಾದ ಚುಂಬನವನ್ನು ಕೊಡುವೆಯಾ?
ಮಹೇಶ್.